Renukaswamy ಕೊಲೆ ಕೇಸ್ನಲ್ಲಿ ಭಾಗಿಯಾಗಿದ್ದಾರಾ ದೊಡ್ಡ ದೊಡ್ಡವರು? ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ತುಂಬ ದೊಡ್ಡ ದೊಡ್ಡವರು ಅಂತ ಕರೆಸಿಕೊಂಡವರು ಮೂಗು ತೋರಿಸ್ತಾ ಇದ್ದಾರೆ ಅಂತ. ರಾಜಕಾರಣ ಏನು ಇವತ್ತಿಂದ ಶುರುವಾಯಿತಾ ಈ ಕೇಸಲ್ಲಿ? ನೋ. ಡೇ 1 ಮೈಸೂರಿನ ದರ್ಶನ್ ವರ್ಕೌಟ್ ಮಾಡುವ ಜಿಮ್ ಎದುರುಗಡೆ ಖಾಕಿ ಯೂನಿಫಾರ್ಮ್ ಮತ್ತು ಪೊಲೀಸ್ ಜೀಪ್ ನಿಂತ್ಕೊಂಡ ಕ್ಷಣದಿಂದನೂ ಶುರುವಾಗಿದೆ. ಏನಾದರೂ ಮಾಡ್ಕೊಳ್ಳಿ, ದರ್ಶನ್ನ ಬಿಟ್ಬಿಡಿ ಅಂತ ಅಷ್ಟೇ. ಎಷ್ಟು ಜನಗಾರು ಶಿಕ್ಷೆ ಕೊಟ್ಕೊಳ್ಳಿ ನೀವು, ನಾಟ್ ದರ್ಶನ್. ಅವರೊಬ್ಬರನ್ನ ಎಸ್ಕೇಪ್ ಮಾಡಬೇಕು ಅಂಥೇಳಿ ಒಂದಿಡೀ ತಂಡ, ಅಂದರೆ ಗುಂಪು, ಬೇರೆ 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 ಕಡೆಯಿಂದ ಎಂಕ, ನಾಣಿ, ಸೀನಾ ಯಾರನ್ನಾರು ಸೇರಿಸ್ಕೊಳ್ಳಿ ಇದಕ್ಕೆ ನೀವು, ಎಲ್ಲರೂ ರೆಡಿಯಲ್ಲಿ. ಹೇಗಾದರೂ ಮಾಡಿ ಕಾನೂನಿನ ಕುಣಿಕೆಯಿಂದ ದರ್ಶನನ್ನು ಪಾರು ಮಾಡಬೇಕು, ಕಾನೂನಿನ ಕೈ ಕೋಳುಗಳಿಂದ ದರ್ಶನನ್ನು ಬಿಡಿಸಬೇಕು, ದರ್ಶನ್ ಪೊಲೀಸ್ ಜೀಪ್ಗೆ ದರ್ಶನ್ ಬಾಡಿ ಎಂಟ್ರಿ ಆಗೋದನ್ನು ತಪ್ಪಿಸ್ಬೇಕು, ಖಾಕಿ ಪಕ್ಕದಲ್ಲಿ ದರ್ಶನ್ ಕೂರಿಸೋದನ್ನು ತಪ್ಪಿಸ್ಬೇಕು ಹೇಗಾದರೂ ಮಾಡಿ. ಸೆಲ್ಲಲ್ಲಿ ದರ್ಶನ್ ಯಾವುದೇ ಕಾರಣಕ್ಕೂ ಇರಕೂಡ್ದು, ಪೊಲೀಸರು ಕೊಡ್ತಾರಲ್ಲ ಊಟ, ದರ್ಶನ್ ಯಾವುದೇ ಕಾರಣಕ್ಕೂ ಮಾಡಿಕೂಡ್ದು. ಆ ಸ್ಥಿತಿಗೆ ನಮ್ಮೆಲ್ಲರ ಹೀರೋ, ನಮ್ಮೆಲ್ಲರ ಗೆಳೆಯ, ನಮ್ಮೆಲ್ಲರ ಸ್ಟಾರ್ ಇರಬಾರ್ದು ಅನ್ನೋದು ಒಂದೇ ಒಂದು ಮೋಟೋ. ಪ್ರಕರಣದಲ್ಲಿ ಅವರು PSI ಕೂಡ ಇದರಲ್ಲಿ ಭಾಗಿಯಾಗಿದ್ದಾರಾ ಅಂತ ಒಂದು ಶಂಕೆ ಬರುತ್ತೆ ನೋಡಿ. ಖಾಕಿಯಲ್ಲೇ ಎರಡು ವಿಧ. ನಿಮಗೆ ಖಾಕಿ ಹೇಗೆ ಸ್ಮೆಲ್ ಮಾಡುತ್ತೆ ಅನ್ನೋದು ನೋಡಿ. ಈ ಘಟನೆ ಇದೆಯಲ್ಲ, ಇದರಲ್ಲಿ 40 ಲಕ್ಷ ರೂಪಾಯಿಗಳ ಒಂದು ಡೀಲ್ ಇದೆ ಅಂತ ಕೂಡ ಮಾತಾಡ್ತಾರೆ. ಸರೆಂಡರ್ ಆಗ್ಬಿಡಕ್ಕೆ ಅಂತ 30 ಲಕ್ಷ ನೀವು ಒಪ್ಕೊಂಬಿಡ್ರು ಅಂತ ಒಂದು ಭಾಗ, ಇನ್ನೊಂದು ಪೊಲೀಸು ಹೇಗೋ ಮ್ಯಾನೇಜ್ ಮಾಡಿಬಿಡಲಿ ಈ ಕೇಸ್ನ, ಹೇಗೋ ಮ್ಯಾನೇಜ್ ಮಾಡ್ಕೊಂಡ್ಬಿಡ್ತಾರೆ, ಅವ್ರನ್ನ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು ಅಂತ ಒಂದು ಭಾಗ. ಎರಡು ಭಾಗ ಇದೆ ಕೇಸಲ್ಲಿ. ಇನ್ನೊಂದು ಕಡೆ ಶತಾಯ ಗತಾಯ ಯಾವ ವ್ಯಕ್ತಿಯ ಕಾರಣದಿಂದಾಗಿ ಈ ವ್ಯಕ್ತಿ ಸತ್ತಿದ್ದಾನೋ, ಸತ್ತಿರ್ತಕ್ಕಂಥ ವ್ಯಕ್ತಿಯ ಮನೆಯವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಒಂದು ಕಡೆ ಖಾಕಿ ನಿಂತ್ಕೊಳ್ಳುತ್ತೆ. ಕೊಲೆಯಾದ ಬಳಿಕ PSI ಒಬ್ಬರಿಗೆ ಆರೋಪಿಗಳು ಕರೆ ಮಾಡಿದ್ದರಾ? RR ನಗರದಲ್ಲಿ ಕೊಲೆ, ಕಾಮಾಕ್ಷಿಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿ ಡೆಡ್ ಬಾಡಿ ಪತ್ತೆ ಆಗುತ್ತೆ. ನಮ್ಮ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಾಡಿ ಹಾಕಬೇಡ ಅಂತ ಹೇಳಿದ್ರ PSI. ನೋಡಿ, ಇದು ಶುರುವಾಗಿದೆ ಇಲ್ಲಿ. ಕೊಲೆ ಆದಮೇಲೆ ಆ ಡೆಡ್ ಬಾಡಿ ಕಣ್ಣು ಮುಂದೆ ಇರುತ್ತೆ, ಫೋನ್ ಮಾಡ್ತಾರೆ PSIಗೆ. ಪೊಲೀಸರ ಸೂಚನೆ ಪ್ರಕಾರ ಮೃತದೇಹವನ್ನು ಕಾಮಾಕ್ಷಿಪಾಳ್ಯಕ್ಕೆ ತಗೊಂಡು ಹೋಗಿ ಬಿಸಾಕ್ಬಿಟ್ರ. ಮೃತದೇಹ ಎಸೆದ ಬಳಿಕ ಪೊಲೀಸ್ ಅಧಿಕಾರಿ ಜೊತೆಗೆ ನಡೆದಿತ್ತ ಮಾತುಕತೆ. ದರ್ಶನ್ ಹೆಸರು ತಪ್ಪಿಸಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ದೊಡ್ಡ ಮೊತ್ತಕ್ಕೆ ನಡೆದಿತ್ತ ಡೀಲ್ ಮಾತುಕತೆ. ಅಂದರೆ ಡೆಡ್ ಬಾಡಿ ಇರುತ್ತೆ, ಪೊಲೀಸ್ ಫೋನ್ ಮಾಡ್ತಾರೆ, ಸ್ವಾಮಿ ಸ್ವಾಮಿ ಹಿಂಗೆ ಆಗ್ಬಿಟ್ಟಿದೆ, ಏನು ಮಾಡ್ಬೇಕು ನಾವು, ಎಲ್ಲಿದೆಯೋ ಬಾಡಿ? ಇಲ್ಲಿ RR ನಗರದಲ್ಲಿ. ಓ ಇಲ್ಲ, ನಮ್ಮ ಸ್ಟೇಷನ್ ಲಿಮಿಟ್ಸು ಬೇಡ, ಅದು ಬೇಡ, ತೊಗೊಂಡು ಹೋಗಿ ನೀನು ಕಾಮಾಕ್ಷಿ ಪಾಳ್ಯದ ಹತ್ರ ಎಸ್ದು ಬಿಡು. ಇದು ಒಂದು ಭಾಗ. ಇನ್ನೊಂದು, ಚಿತ್ರದುರ್ಗಕ್ಕೆ ತೊಗೊಂಡೋಗಿ ಎಸಿಬೇಕು ಅಂತ ಕೂಡ ಪ್ಲಾನ್ ಇತ್ತಂತೆ. ಇವರ 3 ಗಂಟೆ 3:30 ಆಗ್ತಿದ್ದಂತೆ ಇನ್ನು ಬೆಳಕರಿಯುತ್ತೆ ದುರ್ಗದವರೆಗೂ ಹೋಗೋ ಅಷ್ಟರಲ್ಲಿ. ಯಾರು ನಶೆಯಲ್ಲಿದ್ದರೋ, ಯಾರು ಪ್ರಜ್ಞೆ ಅವಸ್ಥೆಯಲ್ಲಿದ್ದರೋ ಬಿಡಿ, ಪ್ರಜ್ಞೆಯಲ್ಲಂತೂ ಇರೋಕ್ಕೆ ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಪ್ರಜ್ಞೆ ಇರ್ತಕ್ಕಂಥ ಯಾವುದೇ ಮನುಷ್ಯ ಆ ಮಟ್ಟಕ್ಕೆ ಇಳಿಲಾರ. ಪ್ರಜ್ಞೆ ಅಂದರೆ ನಾನು ವಿವೇಕನೂ ಸೇರಿಸ್ಕೊಂಡೇ ಮಾತಾಡ್ತಾ ಇದ್ದೀನಿ ಇಲ್ಲಿ. ಬರೀ ನಶೆ ಮತ್ತು ಅಮಲು ಅದಲ್ಲ.
ಪ್ರಭಾವಿ ರಾಜಕಾರಣಿ ಸಂಬಂಧಿಯನ್ನು ಬಚಾವ್ ಮಾಡೋದು ಕೂಡ ಒಂದು ಕಡೆ ಯತ್ನ ನಡೆದಿದೆ. ಇದು ಬೇರೆ ಕಡೆ ಬಿಸಾಕ್ಬಿಡಿ ಅಂತ ಕೂಡ ಒಂದು ಕಡೆ ಇದೆ. ಸೊ ಬಿಸಾಕಾದ್ಮೇಲೆ ಅಲ್ಲಿಗೆ ಕ್ಲಿಯರ್, ಒಪ್ಕೊಂಬಿಟ್ರಪ್ಪ ನೀವು 3 ಜನ ಹೋಗ್ಬಿಟ್ಟು ಅಂತ ಕೂಡ ಹೇಳ್ಕೊಟ್ಟಿದ್ದಾರೆ. 40 ಲಕ್ಷದ ಡೀಲ್ ಕಥೆ ಅದು. 40 lakhs, 40 lakh ಅದೊಂದು ಡೀಲ್ ನಡೆದಿದೆ ಅಲ್ಲಿ. ಇನ್ನೊಂದು ಕಡೆ ಇಲ್ಲಿ ಇನ್ನೊಂದು ಇದೆ ನೋಡಿ, ಪ್ರಭಾವಿ ರಾಜಕಾರಣಿ ಸಂಬಂಧಿಯನ್ನು ಬಚಾವ್ ಮಾಡೋದು ಕೂಡ ಒಂದು ಯತ್ನ ನಡೀತಾ ಇದೆ ಇಲ್ಲಿ ಅಂತ ನೋಡಿ. ಈ ಕೊಲೆ ಕೇಸ್ನಲ್ಲಿ 13ನೇ ಆರೋಪಿ A13, ಇವನ ಹೆಸರು ದೀಪಕ್ ಅಂತ, ಪ್ರಭಾವಿ ರಾಜಕಾರಣಿಯೊಬ್ಬರ ಸಂಬಂಧಿ. ನೀವು ಈ ಕಡೆ ಮೈಸೂರು ರೋಡ್ ಕಡೆ ಹೋದರೆ ಬೆಂಗಳೂರು ದಾಟ್ತಾ ಇದ್ದಂತೆ ಆ ರಾಜಕಾರಣಿ ನಿಮಗೆ ಗೊತ್ತಾಗಬಹುದು. ಸ್ವಲ್ಪ ಬೆಂಗಳೂರು ದಾಟ್ತಾ ಇದ್ದಂತೆ ಟುವರ್ಡ್ಸ್ ಮೈಸೂರು ಹೋದರೆ ನಿಮ್ಗೆ ಆ ರಾಜಕಾರಣಿ ಯಾರು ಅಂತ ಗೊತ್ತಾಗುತ್ತೆ. ಆ ರಾಜಕಾರಣಿ ನಿಮ್ಗೆ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಆ ವ್ಯಕ್ತಿಯ ತಂಗಿ ಮಗ ಅಂತ ಹೇಳ್ತಾರೆ. ಇರಲಿ, A13 ಇವನು ದೀಪಕ್ ಅಂತ. ಇವನನ್ನು ಹೇಗಾದರೂ ಮಾಡಿ ತಪ್ಪಿಸಬೇಕು ಈ ಪ್ರಕರಣದಿಂದ ಅಂಥೇಳಿ ದೊಡ್ಡ ಸಂಚು ನಡೆದಿದೆ. ಆತನ ಫೋಟೋ ಕೂಡ ಹೊರಗಡೆ ಬಾರದಂತೆ ಒಂದು ವ್ಯವಸ್ಥೆ ನಡೆದಿದೆ. ಇದಕ್ಕಾಗಿ ಪೊಲೀಸ್ ಒಬ್ಬರನ್ನ ಸಂಪರ್ಕಿಸ್ತಾರೆ ಆರೋಪಿಗಳು. ಹೇಗಾದರೂ ಮಾಡಿ ಒಂದು ಬಚಾವ್ ಮಾಡಿಬಿಡಿ, 5 ಕೋಟಿ ಆಫರ್ ಕೊಟ್ಬಿಡ್ತೀವಿ ನಿಮಗೆ, ತಗೊಳ್ಳಿ, ಇವನನ್ನು ಮಾತ್ರ ತಪ್ಪಿಸ್ಬಿಡಿ ಇದರಲ್ಲಿ ಅಂತ. ಪೊಲೀಸ್ ಅಧಿಕಾರಿಯ ಸುತ್ತ ಇದೀಗ ಅನುಮಾನದ ಹುತ್ತ ಬೆಳೆದಿದೆ. ಅಮೌಂಟ್ ವೇರಿ ಆಗಬಹುದು, 5 ಕೋಟಿನೋ 50 ಲಕ್ಷವೋ 1 ಕೋಟಿನೋ ಇರಲಿ. ಸೊ ಆದರೆ ನೋಡಿ, ಹೇಗಾದರೂ ಮಾಡಿ ಪ್ರಭಾವಿಗಳ ಕಡೆಯವ್ರನ್ನ ಬಿಡಿಸ್ಬಿಡ್ಬೇಕು, ಪ್ರಭಾವ ಇಲ್ದಿರೋರನ್ನ ಒಳಗಡೆ ಹಾಕಿಸ್ಬೇಕು ಅಂತ ಒಂದು ಪ್ಲಾನ್ ಕೂಡ ನಡೆದಿತ್ತು ಅಂತ ಕಾಣುತ್ತೆ. ಇನ್ನೊಂದು ಕಡೆ ಇದೆ ಇಲ್ಲಿ, ಸಾರ್ ದರ್ಶನ್ ಕೇಸನ್ನು ಫುಲ್ ಸ್ಟ್ರಾಂಗ್ ಮಾಡಿಬಿಡಿ ಅಂತ ಇನ್ನೊಬ್ಬರು DCM ಹಿಂದೆ ಬಿದ್ದಿದ್ದಾರೆ, ಹೊಸೂರು ರಸ್ತೆ ಕಡೆಯ ಕಾಂಗ್ರೆಸ್ ಮುಖಂಡ. ಇನ್ನೊಂದು ಸ್ಟೋರಿ ಇದು. ಒಂದು ಕಡೆ ದರ್ಶನನ ಬಿಡಿಸ್ಬಿಡಿ ಅಂತ, ಸಿನಿಮಾ ಗಿನ್ಮಾ ಕಡೆನೂ ಸ್ವಲ್ಪ ಅವ್ರಿಗೆ ಒಲವಿದ್ದಂತೆ ಕಾಣಿಸ್ತಾ ಇತ್ತು. ಆ ಮುಖಂಡ ರಾಜಕಾರಣದಲ್ಲೂ ಇದ್ದಾರೆ, ಸ್ವಲ್ಪ ಸಿನಿಮಾ ಕಡೆಗೂ ಟಚ್ ಇದೆ ಅವ್ರಿಗೆ. ಹೇಗಾದರೂ ಮಾಡಿ ಇವನ ಆಟ ಟೋಪುಗಳನ್ನು ನಾವು ಸಹಿಸ್ಕೊಳ್ಬಾರ್ದು. ಏನು ಒಂದಾ ಎರಡ, ಹೆಚ್ಚು ಕಡಿಮೆ ನಮಗೆ ಗೊತ್ತಿರುವಂತೆ 7 ಕೇಸ್ ಇರಬೇಕು ದರ್ಶನ್ ಮೇಲೆ. ಈ ಮನುಷ್ಯನದ್ದು ಒಂದಾ ಎರಡ ಮೂರಾ ಸ್ವಾಮಿ ಕೇಸ್ಗಳು ಎಲ್ಲಿಗೆ ಹೋಗಿ ನಿಂತ್ಕೊಳ್ತಾ ಇದೆ ಇದು? ಏನಾದರೂ ಸರಿ ಇವನನ್ನು ಒಳಗಡೆ ಹಾಕ್ಸ್ಬಿಡಿ. ಈ ಕೇಸಿಂದ ಯಾರೋ ಪ್ರೆಷರ್ ಹಾಕ್ಬಿಟ್ರು, ಏನು ನ್ಯಾಯ ಇದೆಯೋ ಆ ನ್ಯಾಯ ಆಗಲಿ, ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ ಅವನಿಗೆ, ಆದರೆ ಯಾರು ಅವನನ್ನು ಬಚಾವ್ ಮಾಡೋದು ಬೇಡ ಅಂತ ಈ ಕೈ ಮುಖಂಡ ಒತ್ತಡ ಹೇರ್ತಿರೋದು ಯಾರಿಗೆ? DCMಗೆ. ಸ್ಟಾರ್ ಆದ ಮಾತ್ರಕ್ಕೆ ಕೊಲೆ ಕೇಸನ್ನು ಯಾರು ಡಿಫೆಂಡ್ ಮಾಡ್ಕೊಳ್ಳೋದು ಬೇಡ. ಅದೇನಾಗುತ್ತೋ ಆಗ್ಬಿಡಿ ಸ್ವಾಮಿ, ತನಿಖೆಲ್ಲ ಅವ್ನು ತಪ್ಪೇ ಮಾಡಿಲ್ಲ ಅಂತ ಆಗುತ್ತಾ? ಫೈನ್. ತಪ್ಪು ಮಾಡಿದ್ದಾನೆ ಅಂತ ಆಗುತ್ತಾ? ಓಕೆ. ಯಾರೂ ತಲೆ ಹಾಕೋದು ಬೇಡ ಸ್ವಾಮಿ, ನಾನಂತೂ ಇರಲ್ಲ ಪಾರ್ಟಿನಲ್ಲಿ. ಒಂದು ವೇಳೆ ಯಾರನ್ನ ಸಪೋರ್ಟ್ ಮಾಡಿಬಿಟ್ರಿ ಅಂತ ಗೊತ್ತಾಯಿತು ಅಂದರೆ ನಾನು ಪಾರ್ಟಿ ಬಿಟ್ಟುಬಿಡ್ತೀನಿ ಅಂಥೇಳಿ ಸಿನಿಮಾ ನಂಟು ಉಳ್ಳ ಕಾಂಗ್ರೆಸ್ನ ಪ್ರಭಾವಿ ಮುಖಂಡ ಈ ಥರದೊಂದು ಡಿಮ್ಯಾಂಡ್ ಇಟ್ಟಿರೋದು. ದರ್ಶನ್ ಫ್ಯಾನ್ಸ್ಗೆ ಯಾವುದೇ ಕಾರಣಕ್ಕೂ ಸರ್ಕಾರ ಹೆದರ್ಕೊಳ್ಳೋದು ಬೇಡ, ದರ್ಶನ್ ಕೇಸ್ ವೀಕ್ ಮಾಡಿದರೆ ರಾಜ್ಯದ ಜನ ರೊಚ್ಚಿಗೇಳ್ತಾರೆ ಸ್ವಾಮಿ ಅಂತ ಕೂಡ ಆ ಮನುಷ್ಯ ಕೇಳ್ಕೊಂಡಿದ್ದಾರೆ. ಒಂದು ದೊಡ್ಡ ಸಮುದಾಯವನ್ನೇ ಎದುರು ಹಾಕ್ಕೊಳ್ಬೇಕಾಗತ್ತೆ, ನೀವು ಸ್ವಲ್ಪ ಯೋಚನೆ ಮಾಡಿ ಈ ವಿಚಾರದಲ್ಲಿ. ದೊಡ್ಡ ಸಮುದಾಯ, ದೊಡ್ಡ ಸಮುದಾಯವನ್ನು ಎದುರು ಹಾಕ್ಕೊಳ್ಬೇಕಾಗತ್ತೆ ಈ ಕೇಸಲ್ಲಿ ದರ್ಶನ್ ಪರ ನಿಂತ್ಕೊಂಡ್ರೆ ಅಂತ. ಕಾನೂನು ಪ್ರಕಾರ ಪೊಲೀಸರಿಗೆ ಕೆಲಸ ಮಾಡೋಕ್ಕೆ ಹೇಳಿ ಸರ್, ಕಾನೂನು ಪ್ರಕಾರ ಅವ್ನು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ತಪ್ಪು ಮಾಡಿಲ್ವೋ ಆಚೆ ಬರಲಿ, ಆದರೆ ಯಾರೂ ಸಪೋರ್ಟ್ ಮಾಡೋದು ಬೇಡ ಇದಕ್ಕೆ. ಕಾಂಗ್ರೆಸ್ನ ಪರಾಜಿತ ಅಭ್ಯರ್ಥಿ DCMಗೆ ದುಂಬಾಲು ಬಿದ್ದಿರೋ ಸ್ಟೋರಿ ಇದು. ದರ್ಶನ್ ಪರವಾಗಿ ಕೆಲವರು ಒತ್ತಡವನ್ನು ಹೇರ್ತಾ ಇದ್ದಾರೆ. ದರ್ಶನ್ ಬಚಾವ್ ಮಾಡ್ತಕ್ಕಂಥ ಯಾವುದೇ ಪ್ರಯತ್ನ ಬೇಡ ಅಂತ ಆ ವ್ಯಕ್ತಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಈ 40 ಲ್ಯಾಕ್ಸ್ ಕತೆ ಹೇಳಿದ್ನಲ್ಲ ನಾನು ನಿಮಗಾಗಲೇ, 40 ಲಕ್ಷದ ಕತೆ. ಇದರ ಹಿಂದೆ ಇರ್ತಕ್ಕಂಥ ಒಬ್ಬ ಇನ್ಸ್ಪೆಕ್ಟರ್. ಒಂದು ಕಡೆ ನಾನು ಆಗಲೇ ಹೇಳ್ತಾ ಇದ್ದೆ, ದರ್ಶನ್ ಕೇಸ್ಗೆ ಸಂಬಂಧಪಟ್ಟಂತೆ ವಿಡಿಯೋ ಸಮೇತ ಹೋಗಿ ಮೈಸೂರಲ್ಲಿ ವರ್ಕೌಟ್ ಮಾಡ್ತಾ ಇದ್ದಂಥ ಜಿಮ್ಮಿಂದ ಜೀಪ್ಗೆ ಎತ್ತ ಹಾಕೊಂಡು ಬಂದಿರೋ ದಕ್ಷ ಪೊಲೀಸ್ ಅಧಿಕಾರಿ ಗಿರೀಶ್ ನಾಯಕ್ ಒಂದು ಕಡೆ.